ಆನೇಕಲ್ ತಾಲೂಕಿನ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಇಂಡ್ಲವಾಡಿಯ ಐಸಿಎಂ ಕೃಷ್ಣಮೂರ್ತಿ ಮತ್ತು ಉಪಾಧ್ಯಕ್ಷರಾಗಿ ಬಿ ನಾಗರಾಜು ಅವರು ಅವಿರೋಧವಾಗಿ ಆಯ್ಕೆಯಾದರು. ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಕೃಷ್ಣಮೂರ್ತಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬಿ ನಾಗರಾಜು ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ನೂತನ ಅಧ್ಯಕ್ಷ ಐಸಿಎಂ ಕೃಷ್ಣಮೂರ್ತಿ ಮಾತನಾಡಿ, ರೈತರಿಗೆ ದೊರೆಯಬೇಕಾದ ಸೌಲಭ್ಯಗಳು ನಿಗದಿತ ಸಮಯಕ್ಕೆ ದೊರೆಯುವಂತೆ ಮಾಡಲು ಕ್ರಮ ವಹಿಸಲಾಗುವುದು. ಕೃಷಿ ಮತ್ತು ತೋಟಗಾರಿಕೆಯ ಬೆಳೆಗಳು ಹೆಚ್ಚಾಗಿರುವುದರಿಂದ ಕೃಷಿಗೆ ಅವಶ್ಯಕವಿರುವ ಸಾಮಗ್ರಿಗಳು ದೊರೆಯುವಂತೆ ಮಾಡಲಾಗುವುದೆಂದರು. ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಈ ನಿಟ್ಟಿನಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಜಾಗ ನೀಡುವಂತೆ ಕೆಎಚ್ಬಿಗೆ ಮನವಿ ಸಲ್ಲಿಸಲಾಗುವುದೆಂದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಜೆ ನಾರಾಯಣಪ್ಪ, ಮುಖಂಡರಾದ ಅಚ್ಯುತ್ ರಾಜು, ಆದೂರು ಮಹದೇವ್, ಆದೂರು ಪ್ರಕಾಶ್, ಅರೆಹಳ್ಳಿ ಮಧು, ಮುರುಗೇಶ್, ನಾಗೇಶ್, ವೀರಭದ್ರ, ಶ್ರೀನಿವಾಸ್, ನಾಗರಾಜ್, ಬೆಟ್ಟಪ್ಪ ಮತ್ತು ಮಹದೇವಪ್ಪ, ಚಿಕ್ಕನಾಗಮಂಗಲ ಗುರು, ಆನೇಕಲ್ ದೊಡ್ಡಯ್ಯ, ಸಂಘದ ನಿರ್ದೇಶಕರು, ಗಣ್ಯರು, ಗ್ರಾಮಸ್ಥರು ಮತ್ತು ಸ್ನೇಹಿತರು ಅಭಿನಂದಿಸಿದರು.
ಸಹಕಾರ ಸಂಘದ ನಿಯಮಿತ ಬ್ಯಾಂಕಿನ ಒಂದು ವಾರ್ಷಿಕ ಚುನಾವಣೆ, ಐದು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಚುನಾವಣೆ ಪ್ರಯುಕ್ತ ಇವತ್ತು ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿ ಬ್ಯಾಂಕಿನ ಆವರಣದಲ್ಲಿ ಈ ಒಂದು ಚುನಾವಣೆ ನಡೆಯದೆ ಬಿ ಜೆ ಪಿಯವರು, ದಳದವರು ಮತ್ತು ಕಾಂಗ್ರೆಸ್ನವರು ಇಲ್ಲೆಲ್ಲ ಒಟ್ಟಿಗೆ ಕುಳಿತು ಬಿ ಜೆ ಪಿ ಧುರೀಣರು, ದಳದ ಧುರೀಣರು, ಕಾಂಗ್ರೆಸ್ಸಿನ ಧುರೀಣರು ಎಲ್ಲರೂ ಒಮ್ಮತದಿಂದ ಸೇರಿಕೊಂಡು ಇವತ್ತು ಏನು ನಮ್ಮ ಇವತ್ತು ಈ ಒಂದು ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. ಈ ಒಂದು ಇದರಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ ನಾನು ಸ ಸಂಪೂರ್ಣವಾಗಿ ವಂದಿಸ್ತೇನೆ. ಕಾರಣ ಏನಂದರೆ, ಇವತ್ತು ಈ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಬಿ ಜೆ ಪಿಯವರು ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ನವರನ್ನು ಚುನಾಯಿತ ಮಾಡಿದಂಥ ಮತ್ತು ಹೊಸದಾಗಿ ಚುನಾಯಿತರಾದಂಥ ಕೃಷ್ಣಮೂರ್ತಿ ಅಧ್ಯಕ್ಷರು, ಬಿ ನಾಗರಾಜ್ ಅವರು ಉಪಾಧ್ಯಕ್ಷರು ಮತ್ತು ಚುನಾಯಿತ ಪ್ರತಿನಿಧಿಗಳಾದಂಥ ನಿರ್ದೇಶಕರಾದಂಥ ಒಟ್ಟು ಹನ್ನೆರಡು ಜನಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಲದೆ ಈ ಹಿಂದೆ ಏನು ಈ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿನ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷರುಗಳು ಸೇರಿಕೊಂಡು ಹಿಂದೆ ಪ್ರಸನ್ನ ಕುಮಾರು ಮತ್ತು ನಮ್ಮ ಕುಳ್ಳಪ್ಪನವರು ಇವರ ಒಂದು ಟ್ರೂಪ್ನಲ್ಲಿ ಏನು ಒಂದು ಇಂಡ್ಲವಾಡಿನಲ್ಲಿ ಒಂದು ಬ್ರಾಂಚ್ ಆಫೀಸನ್ನು ತೆರೆದು ಈ ಸಂಘದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ತದನಂತರ ನಮ್ಮ ಪಟೇಲ್ ಜಿ ವೆಂಕಟೇಶ್ರವರು ಅಧ್ಯಕ್ಷರಾಗೋದ್ರ ಮುಖಾಂತರ ಇಲ್ಲಿ ಒಂದು ಸುಸಜ್ಜಿತವಾದಂಥ ಕಟ್ಟಡನ ಕಟ್ಟಿಸಿ ಒಂದು ಜನಾನುರಾಗಿಗಳಾಗಿದ್ದಾರೆ. ಅದೇ ರೀತಿ ನಮ್ಮ ಮುತ್ತೂರು ನಾರಾಯಣಪ್ಪನವರು ಕೂಡ ಅಧ್ಯಕ್ಷರಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಳ್ಳೆಯ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ನಾನು ತಮ್ಮೆಲ್ಲರಿಗೂ ಪ ಪಟೇಲ್ ವೆಂಕಟೇಶ್ ಅಣ್ಣವರು ಅಧ್ಯಕ್ಷರಾಗಿ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಏನು ಮುಂದೆ ಬಂದಿರತಕ್ಕಂಥ ಕಮಿಟಿ ಏನಿದೆ, ಈ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಬೇಕು. ಸಾಕ್ಷಿ ಗುಡ್ಡೆ ಅಂದರೆ ಈಗ ಪ್ರಸನ್ನ ಕುಮಾರ್ ಒಂದು ಗುಡ್ಡೆ ಹೋದ ಬಿಟ್ಟು ಹೋದ, ಮತ್ತು ಪಟೇಲ್ ವೆಂಕಟೇಶ್ ಅವರು ಒಂದು ಗುಡ್ಡೆ ಬಿಟ್ಟು ಹೋದರು, ಮತ್ತು ಈಗ ಕೃಷ್ಣಮೂರ್ತಿಯವರು ಹೊಸದಾಗಿ ಬಂದಿದ್ದಾರೆ. ಅವರು ಕೂಡ ಈ ಒಂದು ಬ್ಯಾಂಕ್ನ ಒಂದು ವ್ಯವಸ್ಥಾ ರೀತಿಯಲ್ಲಿ ನಡೆಸಿ ಬ್ಯಾಂಕಿಗೆ ಒಂದು ಬ್ಯಾಂಕ್ ರೀತಿಯಲ್ಲೇ ವ್ಯವಹಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ಕೊಳ್ತೇನೆ. ಜೊತೆಗೆ ಇವತ್ತು ಏನು ಮೊನ್ನೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು ಬಡ್ಡಿ ರಹಿತವಾದಂಥ ಸಾಲ ಕೊಡ್ತಾರೆ. ಅದು ಮೊನ್ನೆ ಕಳೆದ ಸಾಲಿನಲ್ಲಿ ಮೂರು ಲಕ್ಷ ಇತ್ತು, ಈಗ ಐದು ಲಕ್ಷಕ್ಕೆ ಮೊನ್ನೆ ಬಡ್ಜೆಟ್ನಲ್ಲಿ ಕೇಂದ್ರ ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಆದ್ದರಿಂದ ಐದು ಸ ಲಕ್ಷ ಸಾಲನೂ ಕೂಡ ಕೊಡುವಂಥ ವ್ಯವಸ್ಥೆ ಈ ಬ್ಯಾಂಕ್ ಮುಖಾಂತರ ಆಗಬೇಕು. ಇವನಾರೋ ದುಡ್ಡು ಕಟ್ಟಲ್ಲ, ನಾವು ಕಡಿಮೆ ಕೊಡ್ತೀವಿ, ಅದು ಕೊಡ್ತೀವಿ ಅಂತ ನೀವು ಎನ್ ಸಿ ಅಂತ ಏನು ಮಾಡ್ತೀರಾ ಅದನ್ನು ವಾರ್ಷಿಕವಾಗಿ ಅದರಲ್ಲಿ ಐದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಮಾಡಿ ಆ ಕಟ್ಟುವಂಥ ಶಕ್ತಿ ಇರೋರಿಗೆ, ತಗೊಳ್ಳುವಂಥ ಶಕ್ತಿ ಇರೋರಿಗೆ ನೀವು ಅದನ್ನು ಹಣಕಾಸಿನ ನೆರವನ್ನು ಕೊಡೋದ್ರ ಮುಖಾಂತರ ಈ ರೈತರ ಒಂದು ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಂಡು, ಇಂಡ್ಲವಾಡಿನಲ್ಲಿ ಇವತ್ತು ಹೌಸಿಂಗ್ ಬೋರ್ಡ್ ಆಗಿದೆ. ಆ ಮುಖಾಂತರ ಅಲ್ಲಿ ಹಣನ ತಗೊಂಡೋಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಆನೆಕಲ್ಲು ಜಿಗಣಿ ಇಡ್ತಾ ಇದ್ದಾರೆ. ಆದ್ದರಿಂದ ನೀವು ಇನ್ನು ಮುಂದೆ ಡೆಪಾಸಿಟ್ ಮಾಡ್ತಕ್ಕಂಥ ಒಂದು ಹಣವನ್ನೆಲ್ಲ ಹೌಸಿಂಗ್ ಬೋರ್ಡ್ನಲ್ಲಿ ಬರ್ತಕ್ಕಂಥ ಹಣ ಈ ಬ್ಯಾಂಕ್ನಲ್ಲೇ ಇಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತಂತೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಈಗಿನ ಕಾರ್ಯಕಾರಿ ಮಂಡಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಸಂಘ ಚೆನ್ನಾಗಿ ನಡೀಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಏನು ವ್ಯವಸಾಯ ಸೇವಾ ಸಹಕಾರ ಕೃಷಿ ಪತ್ತಿನ ನಮ್ಮ ಚಿಕ್ಕಹೊಸಹಳ್ಳಿ ನಿಯಮಿತ ಬ್ಯಾಂಕಿಗೆ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೀತು. ಹಿಂದೆನೂ ಸಹ ನಾವು ಒಂದು ಆಡಳಿತ ಮಂಡಳಿನ ಅವಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಹಂಚ್ಕೊಂಡು ಬಂದಿದ್ವಿ. ಅದೇ ಥರ ಈ ಸಾರಿನೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕನ ಅವಿರೋಧವಾಗಿ ಎಲ್ಲರ ಸಮ್ಮುಖದಲ್ಲಿ ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಮುಖಂಡರು ಒಗ್ಗೂಡಿ ಈ ಬ್ಯಾಂಕಿಗೆ ಇರ್ತಕ್ಕಂಥ ಹಣವನ್ನು ನಾವು ಖರ್ಚು ಮಾಡಿಸ್ಬಾರ್ದು, ಉಳಿಸ್ಬೇಕು ಅನ್ನೋ ರೈತರ ಬ್ಯಾಂಕ್ ಇದು, ರೈತರಿಗೋಸ್ಕರ ಇರ್ತಕ್ಕಂಥ ಒಂದು ಬ್ಯಾಂಕು. ಹಾಗಾಗಿ ಚುನಾವಣೆ ವೆಚ್ಚವನ್ನು ನಾವು ಕಡಿತ ಮಾಡಬೇಕು ಅಂತೇಳಿ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಆಡಳಿತ ಮಂಡಳಿಗೆ ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಚಿಕ್ಕೋಸಳ್ಳಿಯವರು ಬಿ ನಾಗರಾಜು ಅವರು ಸಹ ಉಪಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಉಳಿದಂಥ ಎಲ್ಲ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಅಭಿನಂದನೆಗಳು ತಿಳಿಸ್ತಾ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಹೇಳ್ತಾ, ಹಿರಿಯರಂಥ ನಾಗರಾಜು ಅವರು ಆಗಮಿಸಿದ್ದಾರೆ, ನಮ್ಮ ಶುಭಾನಂದ್ ಅವರು, ಕುಳ್ಳಪ್ಪ ಅವರು, ಕರಿಯಪ್ಪ ಅವರು, ಇನ್ನೂ ಅನೇಕರು ಇದ್ದಾರೆ. ಎಲ್ಲ ಹೆಸರಿಗೆ ಹೇಳ್ತಾ ಓದ್ತಾ ಇದ್ದರೆ ಸಮಯ ಸಾಕಾಗಲ್ಲ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಾಲಿ ಮಾಜಿಗಳು ಕೆಲವರೆಲ್ಲ ಆಗಮಿಸಿದ್ದಾರೆ. ಹಾಗಾಗಿ ಈ ಒಂದು ಬ್ಯಾಂಕಲ್ಲಿ ಏನಿಂದೆ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು, ಆಮೇಲೆ ತದನಂತರ ನನಗೆ ಒಂದು ಆರೇಳು ತಿಂಗಳ ಕಾಲ ಅಧ್ಯಕ್ಷರು ನಾನಾಗಿದ್ದೆ. ಹಾಗಾಗಿ ಮಾತಿನ ಪ್ರಕಾರ ಏನಿವತ್ತು ನಾವು ಒಮ್ಮತವಾಗಿ ನಾವು ಎಲ್ಲ ಮಾತನಾಡಿ ಹಂಚ್ಕೊಂಡಿದ್ದೀವಿ. ಅಧ್ಯಕ್ಷರು ಆದಮೇಲೆ ಇವಾಗ ಏನು ಕೃಷ್ಣಮೂರ್ತಿ ಆಗಿದ್ದಾರೆ, ಹದಿನೆಂಟು ತಿಂಗಳು ಅಧ್ಯಕ್ಷರಾದ ಮೇಲೆ ಮತ್ತೆ ನಮ್ಮ ಒಂದು ಏನಿದೆ ಗುಂಪಿಗೆ ಬಿಟ್ಕೊಡ್ಬೇಕು. ಮತ್ತು ಕೆಲವು ನಿರ್ದೇಶಕರು ಸಹ ಎಲ್ಲ ಎರಡೂ ಕಡೆ ಗುಂಪಲ್ಲಿನೂ ಎರಡೂವರೆ ವರ್ಷ ಆದಮೇಲೆ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ಎಲ್ಲ ಕೂತು ಮಾತಾಡಿದ್ದೀವಿ. ಹಾಗೆ ಈ ಬ್ಯಾಂಕ್ಗಳಿಗೆ ಹೋಗ್ತಕ್ಕಂಥ ನಾಮಿನೇಟೆಡ್ ಇರ್ತದೆ, ಅವು ಸಹ ನಾವೆಲ್ಲ ಕೂತು ಮಾತಾಡಿದ್ದೀವಿ. ಅವರು ಒಪ್ಕೊಂಡವ್ರೆ, ನಾವು ಒಪ್ಕೊಂಡಿದ್ದೀವಿ. ಅದೇ ರೀತಿ ಒಪ್ಕೊಂಡು ಇವತ್ತು ಅವಿರೋಧವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ. ಎಲ್ಲ ಪಕ್ಷದ ಮುಖಂಡರು ಬಂದಿದ್ದಾರೆ. ಈ ಬ್ಯಾಂಕ್ಗೆ ಒಳ್ಳೆಯದಾಗಬೇಕು. ನಾವು ಇಂದಿನ ಒಂದು ಸಭೆಯಲ್ಲಿ ನಾನು ಅಧ್ಯಕ್ಷರಿದ್ದಾಗ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ವೆಂಕಟೇಶ್ ಅವರಿದ್ದರು. ಹಾಗಾಗಿ ಈ ಕೆ ಎಚ್ ಬಿಗೆ ಏನು ಈಗಾಗಲೇ ನಾಗರಾಜಣ್ಣವ್ರು ಹೇಳಿದ್ರು, ಕೆ ಎಚ್ ಬಿಗೆ ಭೂಮಿ ಹೋಗಿದೆ. ಇಲ್ಲಿ ಈಗಾಗಲೇ ಸಾವಿರದ ಆರುನೂರ ಮೂವತ್ತಾರು ಎಕರೆ ಡೆವಲಪ್ಮೆಂಟ್ಸ್ಗಾಗಿದೆ, ಎರಡು ಸಾವಿರದ ಒಂಬೈನೂರ ಮೂವತ್ತಾರು ಎಕರೆ ಜಮೀನು ಹೋಗಿದೆ, ಅಕ್ವೈರ್ ಮಾಡ್ಕೊಂಡಿದ್ದಾರೆ. ನಮಗೆ ಒಂದು ಒಳ್ಳೆ ಕಟ್ಟಡವನ್ನು ನಾವು ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ಹೈಟೆಕ್ ಥರ ಈ ಒಂದು ವಿ ಎಸ್ ಎಸ್ ಎನ್ ಬ್ಯಾಂಕ್ದು ಹೈಟೆಕ್ ಥರ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಬೇಕು ಅಂತ ಒಂದು ಹಿಂದಿನ ನಡವಳಿಕೆಯಲ್ಲಿ ಮಾಡಿದ್ವಿ. ಆಮೇಲೆ ಏನು ಹಣ ಇದೆ ಬೇರೆ ಬ್ಯಾಂಕ್ಗಳು ತೆಗೆದುಕೊಂಡಾಗ ಹಾಕೋ ಬದಲು ನಮ್ಮ ವಿ ಎಸ್ ಎಸ್ ಎನ್ನಲ್ಲಿ ಭದ್ರತಾ ಒಂದು ಠೇವಣಿಯನ್ನು ಇಟ್ಟು ಇಲ್ಲಿ ಒಡವೆ ಸಾಲ ಇರ್ಬೋದು, ಆಮೇಲೆ ಬೇರೆ ಯಾವುದೇ ಇತರೆ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಏನಿದೆ, ರಿಸರ್ವ್ ಬ್ಯಾಂಕ್ಗೆ ಅಂಡರ್ಟೇಕಿಂಗ್ ಯಾವ ಬ್ಯಾಂಕ್ಗಳಿಗೆ ಇವಾಗ ಆನೇಕಲ್ ತಾಲೂಕು ಅನೇಕ ಬ್ಯಾಂಕ್ಗಳಿಗೆ ಹೋಗೋ ಬದಲು ಇಲ್ಲೇ ಹತ್ರವಾಗಿರ್ತದೆ. ಬೆಳಗ್ಗೆ ಎದ್ದರೆ ಒಂದು ಅರ್ಧ ಗಂಟೆ ಬರ್ತಕ್ಕಂಥದ್ದು. ಈ ಶಿವಶಕ್ತಿ ಗುಂಪುಗಳಲ್ಲಿ ಅನೇಕರು ಸಾಲ ತಗೊಳ್ತಾರೆ, ಬ್ಯಾಂಕಿಂದನೂ ಕೊಡ್ತೀವಿ. ಹಾಗಾಗಿ ಆ ಶಿವಶಕ್ತಿ ಗುಂಪುಗಳಿರ್ಬೋದು, ಗ್ರಾಹಕರು ಇರ್ಬೋದು, ನಮ್ಮ ಬ್ಯಾಂಕಲ್ಲಿ ಹಣ ಇಡಬೇಕು ಅಂತ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕೆಂದರೆ ಭದ್ರತಾ ಠೇವಣಿಯನ್ನಿಟ್ಟರೆ ನಮಗೂ ಪರ್ಸೆಂಟೇಜ್ ಸಿಗ್ತದೆ, ಬ್ಯಾಂಕು ಡೆವಲಪ್ಮೆಂಟ್ಸ್ ಮಾಡೋದಕ್ಕೆ ಒಳ್ಳೇದಾಗ್ತದೆ. ನಾವು ಯಾಕೆಂದರೆ ಬಿ ಡಿ ಸಿ ಸಿ ಬ್ಯಾಂಕಿಗೆ ಅಂಡರ್ಟೇಕಿಂಗ್ ಇರೋದು, ಹಾಗಾಗಿ ನಮಗೆ ಒಳ್ಳೇದಾಗ್ತದೆ. ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಕೇಂದ್ರ ಸರ್ಕಾರ ಇದೆ ನಮ್ಮದು. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರ್ತಕ್ಕಂಥ ಅನುದಾನಗಳನ್ನು ರೈತರಿಗೆ ಕೊಡಿಸಿ ಈ ಬ್ಯಾಂಕನ್ನು ಒಳ್ಳೆಯ ಸ್ಥಿತಿಗೆ ತೆಗೆದುಕೊಂಡು ಹೋಗಬೇಕು. ಮತ್ತು ಈ ಆನೇಕಲ್ ತಾಲೂಕು ಶಾಸಕರು ಏನಾಗಿದ್ದಾರೆ ಸನ್ಮಾನ್ಯ ಶಿವಣ್ಣವರು ಈ ಒಂದು ಇದಕ್ಕೆ ಸಹಕಾರ ಮಾಡಬೇಕು. ನಮ್ಮ ಕೇಂದ್ರ ಮಾಜಿ ಸಚಿವರು ಸಹ ನಾರಾಯಣಸ್ವಾಮಿಯವ್ರನ್ನ ನಾವು ಈ ಥರ ಹೊಂದಾಣಿಕೆ ಮಾಡಿ ಮಾಡ್ಕೊಳ್ತೀವಿ ಅಂದಾಗ ನಿಮ್ಮ ಬ್ಯಾಂಕಿಗೆ ಒಳ್ಳೇದಾಗೋದಿದ್ರೆ ನೀವು ಖಂಡಿತ ಮಾಡ್ಕೊಳ್ಳಿ, ಗ್ರಾಹಕರಿಗೆ ಯಾವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಮಾತನ್ನು ಹೇಳಿದ್ರು. ಹಾಗಾಗಿ ಇವತ್ತು ಸರ್ಕಾರದಿಂದ ಸಿಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ತೆಗೆದುಕೊಂಡು ಬಂದು ಈ ಬ್ಯಾಂಕನ್ನು ಒಳ್ಳೆ ಉನ್ನತವಾದಂಥ ಸ್ಥಿತಿಗೆ ತೆಗೆದುಕೊಂಡೋಗ್ಲಿ ಅಂತ ಹೇಳ್ತಾ ಇವತ್ತೆಲ್ಲ ಅವಿರೋಧವಾಗಿ ಕೃಷ್ಣಮೂರ್ತಿಯವರು ಮತ್ತು ಬಿ ನಾಗರಾಜ್ ಅವರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸುಮಾರು ನಮ್ಮ ಮುಖಂಡರುಗಳೇನಿದ್ರು ನಮ್ಮ ನಾಗೇಶ್ ಅವರು, ಆಮೇಲೆ ನಮ್ಮ ಇವರು ಶಿವಾನಂದ್ ಅವರು, ನಮ್ಮ ಕುಳ್ಳಪ್ಪ ಅವರು, ವೆಂಕಟಮಾರೇಗೌಡರು, ಇನ್ನೂ ಅನೇಕರು ಇದ್ದಾರೆ. ನಮ್ಮ ಅಚ್ಯುತ್ ರಾಜು ಅವರು ಇರ್ಬೋದು, ನಮ್ಮ ನಾಗರಾಜಣ್ಣವ್ರು ಇರ್ಬೋದು, ಅನೇಕರು ಇದಕ್ಕೆಲ್ಲ ನಮ್ಮ ಜೆ ಡಿ ವೆಂಕಟೇಶ್ ಅವರು, ಶ್ರೀನಿವಾಸ್ ಅವರು, ಅನೇಕರು ಇದ್ದಾರೆ. ನಮ್ಮ ಜೆ ಡಿ ಎಸ್ಸು ಮಾ ತಾಲೂಕು ಮಾಜಿ ಸದಸ್ಯರು ಶ್ರೀನಿವಾಸ್ ಅವರು, ಹಿಂಗೆ ಅನೇಕರು ಎಲ್ಲನೂ ನಮ್ಮ ಹಿಂದೆ ಆದಂಥ ಮಾಜಿ ಡೈರೆಕ್ಟ್ರು ನಮ್ಮ ಇವರು ನಾಗರಾಜು ಅವರು, ಜೆ ಸಿ ಬಿ ನಾಗರಾಜು ಅವರು, ಈ ಥರ ಅನೇಕರೆಲ್ಲ ಸೇರಿ ನಾವೆಲ್ಲ ಮಾಡಿ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಪಕ್ಷ ಭೇದವನ್ನು ಮರೆತು ಈ ಬ್ಯಾಂಕಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ನಾವು ಏನು ನಡ್ಕೊಂಡಿದ್ದೀವಿ ಅದನ್ನು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಹೇಳ್ತಾ, ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಒಳ್ಳೆ ಕಾರ್ಯ ಈ ಒಂದು ಬ್ಯಾಂಕಲ್ಲಿ ಮಾಡಲಿ ಅಂತ ಹೇಳ್ತಾ, ಸಿ ಒ ಅವರು ಸಹ ಈ ಒಂದು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಯಾಕೆಂದರೆ ಇವತ್ತು ನನ್ನ ಅವಧಿ ಮುಗಿದು ನಾನು ನಿರ್ಗಮಿಸ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ಅವಕಾಶ ಇದೆ, ನಮಗೂ ಬರೋಂಥ ಅವಕಾಶಗಳಿದೆ, ಹಾಗಾಗಿ ಬರೋಣ. ಆಮೇಲೆ ಅಧಿಕಾರಿ ವೃಂದಕ್ಕೂ ಸಹ ಅಭಿನಂದನೆಗಳು ಹೇಳ್ತೀನಿ, ಒಳ್ಳೆ ಕೆಲಸ ಮಾಡಲಿ. ನಮ್ಮ ಚುನಾವಣೆ ಭಾಳ ಚೆನ್ನಾಗಿ ಹರೀಶ್ ಅವರು ಸೊನ್ನೆಯಾಗಿ ಚುನಾವಣೆ ನಡೆಸ್ಕೊಟ್ರು, ಅವ್ರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ. ಅನ್ಯೋನ್ಯ ಯಾರೂ ಭಾವಿಸ್ಬಾರ್ದು, ಎಲ್ಲ ಮುಖಂಡರು ಹೆಸರು ಹೇಳೋಕ್ಕಾಗಲ್ಲ ಖಂಡಿತ.
ಎಸ್ ಸರ್.
ಹಾಗಾಗಿ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ನನ್ನ ಧ್ಯೇಯ ಯಾವತ್ತೇ ಆಗಲಿ ಸಹಕಾರ ಸಂಘಗಳು ಮತ್ತು ಗ್ರಾಮ ಪಂಚಾಯಿತಿ ಇವು ರಾಜಕೀಯೇತರವಾದಂಥ ಒಂದು ಸಂಸ್ಥೆಗಳು, ಇವುಗಳನ್ನು ಪಕ್ಷಾತೀತವಾಗಿ ಮಾಡಬೇಕು ಮತ್ತು ಬಹುತೇಕ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಾವು ಸಹಕಾರ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಕ್ಕಂಥ ಬಂದಿರತಕ್ಕಂಥವ್ರು. ಹಾಗೆಯೇ ಈ ಬಾರಿನೂ ಸಹ ಸಹಕಾರ ಸಂಘಕ್ಕೆ ಚುನಾವಣೆಯನ್ನು ಮಾಡೋದು ಬೇಡ, ಅದಕ್ಕಾಗ್ತಕ್ಕಂಥ ನಷ್ಟವನ್ನು ನಾವು ಭರಿಸೋದು ಬೇಡ, ಆ ಸಂಘಕ್ಕೆ ಒಂದು ಉಪಯೋಗ ಮಾಡೋಣ ಅನ್ನೋ ಒಂದು ಏಕ ದೃಷ್ಟಿಯಿಂದ ನಾವೆಲ್ಲ ಮೂರು ಪಕ್ಷದ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಪಾರದರ್ಶಕವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಅವಿರೋಧಕ್ಕೆ ಕಾರಣರಾಗಿ ಅವಿರೋಧವಾಗಿ ಆಯ್ಕೆಗೆ ಕಾರಣರಾದಂಥ ಸಂಘದ ಸಾವಿರಾರು ಸಂಖ್ಯೆಯ ಷೇರು ಸದಸ್ಯರಿಗೂ ಮತ್ತು ಎಲ್ಲ ಈ ವ್ಯಾಪ್ತಿಯ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಎಲ್ಲ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತೇನೆ. ಹಾಗೆಯೇ ಈಗ ನಮ್ಮ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಒಂದು ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು ಯುವಕರು ಆಗಿರ್ತಕ್ಕಂಥ ಶ್ರೀಯುತ ಪಿ ಕೃಷ್ಣಮೂರ್ತಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ಬಿ ನಾಗರಾಜುರವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ, ಅದೂ ಸಹ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಈಗ ಈ ಸಂಘಕ್ಕೆ ನಮ್ಮ ಇಂಡ್ಲವಾಡಿ ಗೃಹ ಮಂಡಳಿಯಿಂದ ಒಂದು ಆಸ್ತಿಯನ್ನು ಮಂಜೂರು ಮಾಡ್ಸೋಣ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಅವರ ಅಧಿಕಾರಾವಧಿಯಲ್ಲಿ ಈ ಸಂಘಕ್ಕೆ ಒಂದು ಆಸ್ತಿಯನ್ನು ಗೃಹ ಮಂಡಳಿಯಲ್ಲಿ ಮಾಡಬೇಕು ಅಂತೇಳಿ ನಾನು ಅವರನ್ನು ಕೋರ್ತಾ, ಎಲ್ಲರೂ ಸಹ
ಈ ಒಂದು ಅವಿರೋಧವಾಗಿ ಆಯ್ಕೆಗೆ ಕಾರಣಭೂತರಾದಂಥ ಎಲ್ಲ ನಾಯಕರುಗಳಿಗೂ ನಿರ್ದೇಶಕರುಗಳಿಗೂ ಎಲ್ರಿಗೂ ಸಹ ನನ್ನನ್ನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಹಾಗೆಯೇ ಈ ಒಂದು ಸಂಘದಲ್ಲಿ ಹೊಸ ಸಿಬ್ಬಂದಿಯನ್ನು ನೇಮಕ ಮಾಡ್ಕೊಳ್ತಕ್ಕಂಥ ಸಂದರ್ಭಗಳಿಗೆ ಬಂದಾಗ ದಯವಿಟ್ಟು ಮಾನ್ಯ ಆಡಳಿತ ಮಂಡಳಿಯರ ಹತ್ರ ನಾನು ಮನವಿ ಮಾಡ್ತೇನೆ, ತಾವು ಆ ವಿದ್ಯಾರ್ಹತೆಗೆ ಅನುಗುಣವಾಗಿ ಅವರ ಸಾಮರ್ಥ್ಯ ಮತ್ತು ವಿದ್ಯಾರ್ಥಿಗೆ ಅನುಗುಣವಾಗಿ ಪಾರದರ್ಶಕವಾಗಿ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಬೇಕೇ ವಿನಃ ಯಾವುದೇ ಪಕ್ಷಾತೀತವಾಗ ಪಕ್ಷಾತೀತವಾಗಿರಬೇಕು. ಯಾವುದೇ ಒಂದು ಶಿಫಾರಸು ಮತ್ತು ಅವರವರಿಗೆ ಬೇಕಾದಂಥ ಅಭ್ಯರ್ಥಿಗಳನ್ನು ಬೋರ್ಡ್ನಲ್ಲಿಟ್ಟು ನೇಮಕ ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆಗಳನ್ನು ಬಿಟ್ಟು ನೀವು ನಿಯಮಾನುಸಾರ ಸರ್ಕಾರದಿಂದ ಅವರ ವಿದ್ಯಾರ್ಹತೆ ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಸಿಬ್ಬಂದಿಗಳನ್ನ ಆಯ್ಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕ ಸಹಕಾರ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ನೂತನವಾಗಿ ನನ್ನ ಆತ್ಮೀಯ ಸ್ನೇಹಿತ ಕೃಷ್ಣಮೂರ್ತಿಯವರವ್ರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಚಿಕ್ಕಹೊಸಹಳ್ಳಿ ಗ್ರಾಮದ ನಾಗರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಎಲ್ಲ ಮುಖಂಡರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇವತ್ತೇನೋ ಈ ಒಂದು ಈಗಾಗಲೇ ನಾರಾಯಣಪ್ಪ ಅವರು, ನಮ್ಮ ಗುರುಗಳಾದಂಥ ನಾಗರಾಜಣ್ಣವರು, ಶುಭಾನಂದ್ ಅವರು, ನಮ್ಮ ನಾಗೇಶ್ವರ ಎಲ್ಲ ಮಾತಾಡಿದ್ರು. ಈ ಒಂದು ಸಂಘ ಸಂಸ್ಥೆ ಏನಿದೆ ಬೆಳಿಬೇಕಾದ್ರೆ ವಿದ್ಯಾವಂತರಾಗಿರ್ಬೋದು, ಜೊತೆಗೆ ಕೆಲಸ ಮಾಡೋಂಥವ್ರನ್ನ ಆದ್ಯತೆ ಕೊಡಿ ಅಂತೇಳಿ ಶುಭಾನಂದ್ ಅವರು ನಿಜವಾಗ್ಲೂ ಅದು ಒಳ್ಳೆ ಮಾತು. ಯಾಕೆಂದರೆ ಹಿಂದೆ ನಮ್ಮ ತಾತನ ಕಾಲದಿಂದನೂ ಅವರು ಪಟೇಲರು ನಡ್ಸ್ಕೊಂಬಂದಂಥ ಈ ಸೊಸೈಟಿಗಳು ಹಿಂದೆ ಇದನ್ನು ಒಂದು ಸಾಕ್ಷಿ ಗುಡ್ಡವಾಗಿ ಇವತ್ತು ಬಿಟ್ಟೋಗಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ವಿದ್ಯಾವಂತರನ್ನ ಕೊಟ್ಟು ನಾವು ಈ ಒಂದು ಭಾಗದಲ್ಲಿ ನಮ್ಮ ರೈತ ಸಂಘನ ಅಭಿವೃದ್ಧಿ ಪಡಿಸೋದಾಗಲಿ, ಸಾಕಷ್ಟು ಜನಕ್ಕೆ ಏನೇನಿದೆ ಸೊಸೈಟಿಯಲ್ಲಿ ಏನಿದೆ ಅನ್ನೋದನ್ನು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇವತ್ತು ನಮ್ಮ ಗಡಿ ಭಾಗ ಇಂಡ್ಲವಾಡಿ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ವಿ ಎಸ್ ಎಸ್ ಎನ್ನಲ್ಲಿ ಪ್ರತಿಯೊಂದು ವಿ ಎಸ್ ಎಸ್ ಎನ್ನಲ್ಲಿ ಈ ಒಂದು V V S S N ಒಂದೇ ಅಲ್ಲ, ವ್ಯವಸಾಯ ಸೇವಾ ಸಹಕಾರದಲ್ಲಿ ಏನಿದೆ ಅದನ್ನು ಕರೆಕ್ಟಾಗಿ ರೈತರಿಗಾಗಲಿ, ನಾವು ವಾಲಂಟಿಯರ್ಗೆ ಬರೀ ರೈತರಿಗೆ ಅಂತ ಏನಲ್ಲ, ನೀವಾಗ ಹಾಗಾಗಿ ರೈತರಿಗೆ ಅಂತ ಏನು ತಿಳ್ಕೊಂಬೇಡ್ರಿ, ಎಲ್ಲರಿಗೂ ಅನುಕೂಲ ಇದೆ, ಅದನ್ನು ಉಪಯೋಗ ಪಡ್ಕೊಬೇಕಷ್ಟೇ. ನೀವು ಉಪಯೋಗ ಯಾರು ಸಾಕಷ್ಟು ಜನ ಪಡ್ಕೊತಾ ಇಲ್ಲ. ಹಾಗಾಗಿ ಉಪಯೋಗ ಪಡ್ಕೊಂಡ್ರೆ ಬ್ಯಾಂಕಿನ ಅಭಿವೃದ್ಧಿಗೆ ನೀವೆಲ್ಲ ಶ್ರಮ ಕೋ ಶ್ರಮಪಟ್ಟು ಬೆಳೆಸಂಗಾಗ್ತದೆ. ಈಗಾಗಲೇ ನಮ್ಮ ಸೂರ್ಯ ಸಿಟಿ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಾವಿರದ ಎಂಟುನೂರು ಎಕರೆ ಈಗಾಗಲೇ ಹೋಗಿದೆ. ಈಗ ಹೋದ ವರ್ಷ ನಮ್ಮ ವೆಂಕಟೇಶ್ ಅಣ್ಣವರು ಈ ಒಂದು ಮನವಿಯನ್ನು ನಮ್ಮ ಸಚಿವರಿಗೆ ಕೊಟ್ಟಿದ್ದಾರೆ. ಡಿ ಕೆ ಸುರೇಶ್ ಅಣ್ಣವರು ಇದ್ದಾಗ ಈ ಒಂದು ಮನವಿಯನ್ನು ಒಂದು ಹತ್ತು ಕುಂಟೆ ಜಾಗವನ್ನು ಬಿಡಿಸ್ಕೊಡ್ಬೇಕು ಅಂತೇಳಿ ಕೇಳಿದ್ದಾರೆ. ಈಗಾಗಲೇ ನಾವು ಎಲ್ಲ ಸೇರಿ ಮಾತುಕತೆ ಮಾಡಿದ್ದೀವಿ. ಹತ್ತು ಕುಂಟೆ ಜಾಗವನ್ನು ಮೊನ್ನೆ ಅಧ್ಯಕ್ಷರ ಹೊಸ ನೂತನ ಅಧ್ಯಕ್ಷರ ಜವಾಬ್ದಾರಿ ಕಟ್ಟಿದ್ದೀವಿ. ನಾವೆಲ್ಲ ಅವ್ರ ಜೊತೆಲಿರ್ತೀವಿ. ಡಿ ಕೆ ಸುರೇಶ್ ಅಣ್ಣವ್ರಿಗೆ ಈಗಾಗಲೇ ಮಾತಾಡಿದ್ದೀವಿ, ಮೊನ್ನೆ ಜಮೀರ್ ಅಣ್ಣವ್ರಿಗೂ ಸಹ ಹೇಳಿದ್ದೀವಿ. ಯಾಕೆಂದರೆ ಅವರೇ ಕಟ್ಟಡ ಕಟ್ಟು ಜಾಗ ಮಾಡಿಕೊಡೋದಕ್ಕೆ ನಮ್ಮ ಅಧ್ಯಕ್ಷರಿಗೆ ಈಗಾಗಲೇ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಸೊಸೈಟಿ ಅದೇ ನಾವು ಬ್ಯಾಂಕಿಗೆ ಆಗಿದ್ದೇ ಆದರೆ ನಿಜವಾಗ್ಲೂ ನಮ್ಮ ಈ ವ್ಯಾಪ್ತಿ ಭಾಳ ಅಭಿವೃದ್ಧಿ ಹೊಂದುತ್ತದೆ, ಸಾಕಷ್ಟು ಜನಕ್ಕೆ ಅನುಕೂಲ ಆಗ್ತದೆ, ಸಾಕಷ್ಟು ಉದ್ಯೋಗ ಸಿಗ್ತದೆ. ಜೊತೆಗೆ ಏನಿವತ್ತು ಹೊಸದಾಗಿ ನಿರ್ದೇಶಕರಾಗಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಬರೀ ವಿದ್ಯಾವಂತರನ್ನೇ ಈ ಒಂದು ಭಾಗದಲ್ಲಿ ಹೊಸಬರನ್ನ ಏನು ಹಿಂದೆ ಸಾಕಷ್ಟು ಜನ ಆದವರೇ ಆಗ್ತಾಯಿದ್ರು, ಇದ್ದವರೇ ಇರ್ತಾಯಿದ್ರು. ಎಲ್ಲ ನಾಯಕರು ಎಲ್ಲ ಲೀಡರ್ಗಳು ಕೂತ್ಕೊಂಡು ಮಾತಾಡಿ, ಮೂರು ಪಕ್ಷದವ್ರು ಕೂತ್ಕೊಂಡು ಮಾತಾಡಿ ಎಲ್ಲ ಹೊಸಬರಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಜೊತೆಗೆ ಎರಡೂವರೆ ವರ್ಷಕ್ಕೆ ತಿರ್ಗಾ ಹೊಸಬರಿಗೇ ಆದ್ಯತೆ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ ನಾವೆಲ್ಲ. ಹಾಗಾಗಿ ಅದನ್ನು ನಾವೆಲ್ಲ ಒಮ್ಮತವಾಗಿ ನಮ್ಮ ಗುರುಗಳಾದಂಥ ನಾಗರಾಜಣ್ಣವ್ರು ಇರ್ಬೋದು, ನಮ್ಮ ಶುಭಾನಂದ್ ಅವರು, ನಾಗೇಶ್ ಅವರು, ಮುತ್ತೂರು ನಾರಾಯಣಪ್ಪ ಅವರು, ಎಲ್ಲ ನಮ್ಮ ನಮ್ಮ ಗೋವಿಂದರಾಜ್ ಅವರು, ಸಾಕಷ್ಟು ಜನ ಇದಕ್ಕೆ ಬೆನ್ನೆಲುಬು, ಮಧು ಅವರು ಸಾಕಷ್ಟು ಜನ ಬೆನ್ನೆಲುಬಾಗಿ ಈ ಒಂದು ಹದಿನೈದು ದಿವಸದಿಂದ ಜ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ರೂಪ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಈ ಒಂದು ಸೊಸೈಟಿ ಬೆಳೀಲಿ ಅಂತೇಳಿ ನಮ್ಮ ಕೃಷ್ಣಮೂರ್ತಿ ಹಾಗೂ ನಾಗರಾಜಣ್ಣವರಲ್ಲಿ ಮನವಿ ಮಾಡ್ಕೊಳ್ತಾ ಹೆಚ್ಚಿನ ಒತ್ತು ಜವಾಬ್ದಾರಿಯನ್ನು ಅವ್ರು ಕೊಟ್ಟಿದ್ದೀವಿ. ಶುಭವಾಗಲಿ.
ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಚಿಕ್ಕಹೊಸಹಳ್ಳಿ ಈ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರನ್ನಾಗಿ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಹಿರಿಯರಾದ ನಾಗರಾಜಣ್ಣರನ್ನ ಅವಿರೋಧವಾಗಿ ಪಕ್ಷಾತೀತವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಹನ್ನೆರಡು ಜನ ನಿರ್ದೇಶಕರಿಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಇದೆಲ್ಲಕ್ಕೂ ಕಾರಣಕರ್ತರಾದ ನಮ್ಮೆಲ್ಲ ಹಿರಿಯರು, ಎರಡು ಮೂರು ಪಕ್ಷದ ಮುಖಂಡರುಗಳು, ಮುಖ್ಯವಾಗಿ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ದೊಡ್ಡಪ್ಪನವರು ಆದಂಥ ಸಿ ನಾಗರಾಜಣ್ಣವರು, ಜೊತೆಗೆ ನಮ್ಮ ಅಚ್ಯುತ್ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಅಚ್ಯುತ್ ರಾಜಣ್ಣವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮುತ್ತೂರು ನಾರಾಯಣಪ್ಪನವರು, ಮಾಜಿ ಈ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಪಟೇಲ್ ವೆಂಕಟೇಶಣ್ಣವರು, ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶುಭಾನಂದಣ್ಣವರು, ಮತ್ತು ಚಿಕ್ಕಹೊಸಹಳ್ಳಿ ಗ್ರಾಮದ ಸಮಾಜ ಸೇವಕರು ಮತ್ತು ಬಿ ಜೆ ಪಿ ಮುಖಂಡರಾದ ನಾಗೇಶಣ್ಣವರು, ಈ ನಿಕಟಪೂರ್ವ ಸದಸ್ಯರಾದ ಲೋಕೇಶ್ ಅವರು, ಜೊತೆಗೆ ಮೊನ್ನೆ ಮಾನ್ಯ ತಾಲೂಕ್ ಪಂಚಾಯತಿ ಸದಸ್ಯರು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ತಮ್ಮನಾಯಕನಹಳ್ಳಿ ಸೀನಣ್ಣವರು, ಜೊತೆಗೆ ನಮ್ಮ ಜೊತೆಗೆ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ನಮ್ಮ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅವರು ಆದ ನಮ್ಮ ಮಾದೇವಣ್ಣವರು, ಮತ್ತು ನಮ್ಮ ನನ್ನ ಆತ್ಮೀಯ ಸ್ನೇಹಿತರಾದ ಗೋವಿಂದರಾಜು, ಮಧು, ಮಂಜಣ್ಣ, ನನ್ನ ಮತ್ತು ನಮ್ಮ ಸಹೋದರರೆಲ್ಲ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ನನ್ನ ಆಯ್ಕೆಗೆ ಸಂಪೂರ್ಣವಾಗಿ ಸಮ್ಮತ ವ್ಯಕ್ತಪಡಿಸಿ ಆಯ್ಕೆಗೆ ಸಂಪೂರ್ಣ ಸಹಕಾರ ಕೋರಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಕರಗಲಘಟ್ಟ ವ್ಯವಸಾಯ ಸೇವಾ ಸಹಕಾರ ಸಂಘದ ಆನೇಕಲ್ ಬ್ಯಾಂಕ್ ಸೆಕ್ರೆಟ್ರಿ ಆದ ಮಾರೇಗೌಡರು ಮತ್ತು ಇವರೆಲ್ಲ ಸೇರಿ ಈ ಸಂದರ್ಭದಲ್ಲಿ ನಮ್ಮನ್ನು ಆಯ್ಕೆ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಜೊತೆಗೆ ಇಷ್ಟೊತ್ತು ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಏನೇನು ಸಹಕಾರ ಸಂಘದಲ್ಲಿ ಏನೇನು ಮಾಡಬೇಕು ಅನ್ನೋ ಮತ್ತು ಶುಭಾನಂದಣ್ಣು ಮತ್ತು ನಮ್ಮ ದೊಡ್ಡಪ್ಪ ಅವರೆಲ್ಲ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಈಗೇನಿದೆ, ನಮ್ಮ ಹೊಸ ತಂಡ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಮತ್ತು ನಮ್ಮ ಗ್ರಾಮದ ನಮ್ಮವರು ನಮ್ಮ ಗ್ರಾಮದ ಯುವಕರಾದ ಮತ್ತು ಕರಿಯಪ್ಪನವರು ಮತ್ತು ನಮ್ಮ ಗ್ರಾಮದ ಯುವ ಮುಖಂಡರಾದ ಪ್ರಸನ್ನ ಕುಮಾರ್ ಅವರು, ನಮ್ಮ ಡೈರಿ ಸಂಪನ್ನಣ್ಣವರು, ರಾಮಕೃಷ್ಣ ರೆಡ್ಡಿಯವರು, ಇವರೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಈ ಸಂದರ್ಭ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ವ್ಯಾಪ್ತಿ ಮತ್ತು ಸೂರ್ಯನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ನಮ್ಮ ನೆಚ್ಚಿನ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಹುಡುಗರು ಮತ್ತು ನನ್ನ ಸಹೋದರರು ಈ ಸಂದರ್ಭದಲ್ಲಿ ಎಲ್ಲರೂ ನಿಂತ್ಕೊಂಡು ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಜೊತೆಗೆ ನಮ್ಮ ವಿ ಎಸ್ ಎಸ್ ಎನ್ ಎಸ್ ಅಂತೀನಿ ಎ ಪಿ ಎಮ್ ಸಿ ಮಾಜಿ ಸದಸ್ಯರು, ಆ ಸುರ್ಜನಕಳ್ಳಿ ಪಂಚಾಯತಿಯ ಹೊಸ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಆದಂಥ ಮಾದೇವಣ್ಣವರು ಬಂದಿದ್ದರು, ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಎ ಮಾಜಿ ಎ ಪಿ ಎಮ್ ಸಿ ಸದಸ್ಯರಾದ ವೀರಭದ್ರಣ್ಣವರು, ಇವರೆಲ್ಲರೂ ನಮ್ಮ ಜೊತೆಯಲ್ಲಿ ನಿಂತು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ಜೊತೆಗೆ ಎಲ್ಲ ನಮ್ಮ ಕಾರ್ಯಕರ್ತರು ಬಂದು ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದು ತುಂಬ ಅದ್ಧೂರಿಯಾಗಿ ಈ ಒಂದು ಅಧ್ಯಕ್ಷ ಪದಗ್ರಹಣವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿದ್ದು ನೇಮಕಾತಿಯಾಗಿದ್ದೀವಿ. ಇದರಂತೆ ನಮ್ಮ ಅಧ್ಯ ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ನಾವು ಒಕ್ಕೂಟ ಮಾಡಿ ಸಂಘದ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಟ್ಟು ಅಭಿವೃದ್ಧಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಹಾಗೆ ನಮ್ಮ ಸ್ನೇಹಿತರು, ನನ್ನ ಅಣ್ಣನ ಸಮಾನರಾದ ಕೃಷ್ಣಮೂರ್ತಿ ಅಣ್ಣವರು ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಉಪಾಧ್ಯಕ್ಷರಾದಂಥ ಬಿ ನಾಗರಾಜ್ ಅಣ್ಣವರು ಹಿರಿಯರಾಗಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಈ ಪ್ರಕ್ರಿಯೆ ಎಲ್ಲ ಆಗಲು ಮುಖ್ಯ ಕಾರಣಕರ್ತರಾದ ನಮ್ಮ ಮಾಜಿ ಸಂಸದ ಸಂಸದರಾದ ಡಿ ಕೆ ಸುರೇಶ್ ಅಣ್ಣವರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣವರ ಸಮ್ಮುಖದಲ್ಲಿ ಮಾತುಕತೆ ಮಾಡಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಹಿರಿಯರಾದ ನಾಗರಾಜಣ್ಣವರು, ಅಚ್ಯುತಣ್ಣವರು ಇವರೆಲ್ಲ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ಸಂಪೂರ್ಣವಾಗಿ ಎಲ್ಲರ ಬೆಂಬಲ ಸಿಕ್ಕಿದೆ. ಈ ಬೆಂಬಲಕ್ಕೆ ತಕ್ಕಂತೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಕಾರ್ಯಕ್ರಮ ಮಂಡಳಿನಲ್ಲಿ ಒಳ್ಳೆಯ ಕೆಲಸ ಮಾಡಲಿ ಅಂತ ಅವರಿಗೆ ಶುಭಾಶಯ ಕೋರ್ತೀನಿ.
ಬ್ಯಾಂಕ್ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಬ್ಯಾಂಕ್ಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ನಮ್ಮ ನಾಯಕರು ಆದಂಥ ಸಹೋದರರಾದಂಥ ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋಂಥ ನಾಗರಾಜ್ ಅಣ್ಣವ್ರಿಗೂ ಈ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೇವೆ. ಜೊತೆಗೆ ಈ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.